ಇನ್ನು ಸಾಮಾನ್ಯವಾಗಿ ಮಹಿಳೆಯರು ಗೆದ್ಬಿಟ್ರೆ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳಿ ಕರೆದು ಬಿಡ್ತಾರೆ. ಹೆಸರಿಗೆ ಮಾತ್ರ ಅವ್ರು ಇರ್ತಾರೆ, ಹಿಂದೆ ನಿಂತು ಇನ್ಯಾರೋ ಆಡಳಿತವನ್ನು ನಡೆಸ್ತಿರ್ತಾರೆ. ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಂತೂ ಕೆಲವರು ಮಹಿಳೆಯರು ಹೆಸರು ಮಾತ್ರಕ್ಕೆ ಜವಾಬ್ದಾರಿಯನ್ನು ನಿರ್ವಹಿಸ್ತಿರ್ತಾರೆ, ಹಿಂದೆ ಅವರ ಪತಿ ಅಥವಾ ಅಣ್ಣ ತಮ್ಮ ಅವ್ರುಗಳೇನೆ ಹೆಚ್ಚಾಗಿ ಆಡಳಿತ ನಡೆಸ್ತಿದ್ದಾರೆ ಅನ್ನೋ ಆರೋಪ ಪದೇ ಪದೇ ಬರುತ್ತೆ. ಈ ರೀತಿ ಅಪವಾದವನ್ನ ಮೆಟ್ಟಿ ನಿಂತು ಇಲ್ಲ ನಂದೇ ಸಾಮರ್ಥ್ಯದಲ್ಲಿ ನಾನು ನಿಂತಿದ್ದೀನಿ, ಗೆಲ್ತೀನಿ ಅನ್ನೋದು ಭಾಗೀರಥಿಯವರಲ್ಲಿ ಎಷ್ಟು ಪಟ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿ?
ನನ್ನ ಕಡೆ ಸಪೋರ್ಟಿವಾಗಿ ಎಲ್ಲ ಇರ್ತಾರೆ.
ಹ್ಮ್
ಆದರೆ ಜವಾಬ್ದಾರಿ ತಗೊಳ್ಳುವಾಗ ನನ್ನ ನಾನು ಈಗಾಗಲೇ ತಾಲೂಕು ಪಂಚಾಯಿತಿ ನಿಭಾಯಿಸಿದ್ದೇನೆ, ಜಿಲ್ಲಾ ಪಂಚಾಯತ್ ನಿಭಾಯಿಸಿದ ಕಾರಣ ಒಂದಷ್ಟು ವಿಚಾರಗಳು ನನಗೂ ಕೂಡ ತಿಳಿದಿರುವ ಕಾರಣ ನನ್ನ ಹಿಂದೆ ನನ್ನ ಮನೆಯವರು ಯಾರೂ ಬಂದಿಲ್ಲ ಇಷ್ಟವರೆಗೆ.
ಹ್ಮ್
ನಾನೇ ಎಲ್ಲವನ್ನು ನಿಭಾಯಿಸಿಕೊಂಡು ನನ್ನ ಹಿರಿಯರ ಮಾರ್ಗದರ್ಶನ, ಪಕ್ಷದಲ್ಲಿ ಒಂದಷ್ಟು ಹಿರಿಯರಿದ್ದಾರೆ ಮಾರ್ಗದರ್ಶನ ಮಾಡಲಿಕ್ಕೆ, ಅವರ ಮಾರ್ಗದರ್ಶನದಲ್ಲಿ ಹೋಗ್ತೇನೆ ಹೊರತು ಬಿಟ್ಟು ನಮ್ಮದು ಆಗಲಿಕ್ಕಿಲ್ಲ ಅಂತೆಲ್ಲ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವುದು.
ಒಂದು ಘಟನೆ ನೆನಪಾಗುತ್ತೆ, ನಿಮ್ಮ ಮನೆ ಬಿದ್ದು ಹೋಗುತ್ತೆ, ಸರ್ಕಾರದಿಂದ ಸಪೋರ್ಟೇ ಸಿಗೋದಿಲ್ಲ ನಿಮ್ಗೆ. ಅಂದ್ರೆ ಸಪೋರ್ಟ್ ನೀವು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಜನ ಕೊಡ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋರು ಕೂಡ ಸಮಾಜದಲ್ಲಿ ಅಷ್ಟೇ ಏನು ಅಂತೀರಿ, ಅಷ್ಟೇ ಪಾತ್ರದಲ್ಲಿ ಅಥವಾ ಅಷ್ಟೇ ಪ್ರಮಾಣದಲ್ಲಿ ಇದ್ದಾರೆ ಅಂತ ಹೇಳಿ.
ನಾವು ಸಣ್ಣವರಿರುವಾಗ, ಏನೋ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇರುವಾಗ ಮನೆ ನಮ್ಮದಷ್ಟು ಒಳ್ಳೆದಿರಲಿಲ್ಲ, ಸಣ್ಣ ಮನೆ ಇತ್ತು. ಹಾಗೆ ನಾವು ಸೋಗಿ ತರಲಿಕ್ಕೆ ಒಂದು ಮನೆಗೆ ಹೋಗಿದ್ದೆವು. ಜೋರು ಗಾಳಿ ಮಳೆ ಬರ್ತಿತ್ತು, ಹಾಳಿಕಲ್ಲು ಮಳೆ. ಒಂದು ಗುಡ್ಡಕ್ಕೆ ಹತ್ತಿಕೊಂಡು ಬರುವಾಗ, ಒಂದು ಗೇರು ಮರದ ಗುಡ್ಡ ಹತ್ತುವಾಗ ನಡ್ಕೊಂಡು ಬಂದು ಅಲ್ಲಿ ಮತ್ತೆಲ್ಲ ಹಾಳೆ ನಮ್ಮ ತಲೆಯಿಂದ ಹಾರಿ ಹೋಯಿತು. ಅಪ್ಪ ಅಮ್ಮ ಇಬ್ಬರು ಒಟ್ಟಿಗಿದ್ದರು, ನಾನು ಮತ್ತು ನನ್ನ ತಂಗಿ ಆ ಮಳೆಯಲ್ಲಿ ಗುಡ್ಡದಲ್ಲಿ ಇದ್ದೆ ಒಂದು ಗಂಟೆ. ಅದು ಇಷ್ಟು ದೊಡ್ಡ ಆಲಿಕಲ್ಲು ಬೀಳ್ತಿತ್ತು. ನಮ್ಮನ್ನು ಒಂದು ಕಡೆಯಿಂದ ಅಪ್ಪ, ಒಂದು ಕಡೆಯಿಂದ ಅಮ್ಮ ಒಂದು ಅಡ್ಡ ನಿಂತು ರಕ್ಷಣೆ ಮಾಡಿದರು. ಆಗ ನಾವು ಸತ್ತೇ ಹೋಗ್ತೀವಿ ಅಂತ ಹೇಳುವ ಭಾವನೆ ಕೂಡ ನಮಗೆ ಬಂದಿತ್ತು. ಆ ಆ ಸಂದರ್ಭದಲ್ಲಿ ನಮ್ಮ ಮನೆ ಮಾತ್ರ ಅಲ್ಲ ಬಿದ್ದದ್ದು, ಒಂದು ದೊಡ್ಡ ಶಾಲೆ, ನಮ್ಮ ಮುರಳಿಯ ಶಾಲೆ, ಶಾಂತಿನಗರ ಶಾಲೆನೇ ಬಿದ್ದೋಗಿತ್ತು. ಒಂದಷ್ಟು ಮರ ಗಿಡಗಳೆಲ್ಲ ಬಿದ್ದೋಗಿದೆ. ಅಷ್ಟು ದೊಡ್ಡ ಒಂದು ಗಾಳಿ ಬಂದು ನಮ್ಮ ಮನೆ ಬಿದ್ದು ಹೋಗುವಾಗ ನಾವು ಬಿ ಜೆ ಪಿಯವರು ಅಂತೇಳಿ ನಮಗೆ ಯಾವುದೇ ಪರಿಹಾರ ಕೊಡಲಿಲ್ಲ. ಅದೊಂದು ಸಣ್ಣ ಏನೋ ಒಂದು ಹಟ್ಟಿಯ ಕಂಬ ಹಾಕಿದ ಮನೆ ಬಿದ್ದದ್ದು ಅಂತೇಳಿ ಅದನ್ನು ಪರಿಗಣನೆಗೆ ತಗೊಳ್ಳದೆ ಏನು ಸಹಕಾರ ಕೊಡಲಿಲ್ಲ. ಆದರೂ ನಮಗೆ ನಾವು ಕೆಲಸಕ್ಕೆ ಹೋಗ್ತಿದ್ದ ಮನೆ ಒಂದು ಆ ಮನೆಯವರು ನಮಗೆ ಸಪೋರ್ಟಿಯಾಗಿ ನಿಂತು, ಕೂಲಿ ಕೆಲಸಕ್ಕೆ ಅಪ್ಪ ಅಮ್ಮ ಹೋಗ್ತಿದ್ದ ಮನೆ, ಆ ಮನೆಯವರು ನಮಗೆ ಸಪೋರ್ಟಿಯಾಗಿ ನಿಂತಿದ್ದರು. ಅವರು ಮತ್ತೆಲ್ಲವನ್ನು ಸಾಮಾನೆಲ್ಲ ಕೊಟ್ಟು ನಮ್ಮ ಮನೆ ವಾಪಸ್ ರಿಪೇರಿ ಎಲ್ಲ ಊರಿನವರು ಸೇರಿ ಕಟ್ಟಿಕೊಟ್ಟಿದ್ದಾರೆ. ಅದು ನಮಗೆ ತುಂಬ ಬೇಸರ ಆಯಿತು. ನಾವು ಈ ಪಕ್ಷದಲ್ಲಿ ಇದ್ದ ಕಾರಣ ನಮಗಿದು ಸಿಗಲಿಲ್ಲ ಅಂತ. ಆದರೂ ನಮ್ಮ ಅಪ್ಪ ಧೈರ್ಯ ಕೆಡಲಿಲ್ಲ. ಯಾವತ್ತು ನಾವು ಇನ್ನೊಬ್ಬರ ಹಂಗಿನಲ್ಲಿ ಬದುಕಬಾರ್ದು, ನಾವೇ ದುಡಿದು ನಾವೇ ತಿನ್ ಅದನ್ನು ಸಂಪಾದನೆ ಮಾಡಿ ಬದುಕಬೇಕು, ಇನ್ನೊಬ್ಬರ ಯಾವುದಕ್ಕೂ ಅಂಗಲಾಚಬಾರ್ದು ಅಂತೇಳಿ. ನಮಗೆ ಆ ಸಂದರ್ಭದಲ್ಲಿ ಇಲೆಕ್ಷನ್ ಬಂದರೂ ಹೇಳ್ತಿದ್ರು, ಒಂದಷ್ಟು ದುಡ್ಡು ಕೊಡ್ತೀವಿ ನಮ್ಮ ಪಕ್ಷದೊಟ್ಟಿಗೆ ಕೆಲಸ ಮಾಡಿ. ಅದು ನಮ್ಮ ಅಪ್ಪ ಹೋಗಲಿಲ್ಲ. ನಾವೊಂದು ಅಪ್ಪನಿಗೆ ಹುಟ್ಟಿ ಇನ್ನೊಂದು ಅಪ್ಪನ ಹೆಸರು ಹೇಳಬಾರ್ದು ಎನ್ನೋ ಮನಸ್ಥ ಇದರಲ್ಲಿದ್ದವರು ನಮ್ಮ ಅಪ್ಪ. ದೃಢ ಸಂಕಲ್ಪದಲ್ಲಿ ದೃಢತೆ, ಅವರಿಗೂ ಧೈರ್ಯ ಒಂದು ರೀತಿ. ಇವತ್ತು ನಾನಿಷ್ಟು ಧೈರ್ಯ ಬರಬೇಕಂದ್ರೆ ನನಗೆ ನನ್ನ ಅಪ್ಪನೇ ಸ್ಫೂರ್ತಿ. ಯಾವತ್ತೂ ಎಲ್ಲಿ ಹೋದರೂ ಅವರು ಹೆದರುವಂಥವರಲ್ಲ. ಒಂದು ಗದ್ದೆಯಲ್ಲಿ ಕಂಬಳ ಓಡುವಾಗಲೂ ಅವರು ಓಡ್ತಿದ್ರು, ಕೋಣ ಎಲ್ಲ ಗದ್ದೆ ಕೆಲಸ ಮಾಡಿದ ನಂತರ ಅದೆಲ್ಲ ಅವರೇ ಫಸ್ಟ್ ಬರ್ತಿದ್ರು. ಒಂದು ನಮ್ಮಲ್ಲಿ ಬಿಸು ಅಂತ ಇರ್ತದೆ, ಹೊಸ ವರ್ಷ ಬರುವಾಗ ತೆಂಗಿನಕಾಯಿಗೆ ಕಲ್ಲು ಹೊಡೆಯುವುದುಂಟು. ಆ ಸ್ಪರ್ಧೆ ಕೂಡ ಅವರೇನು ಹಿಂದೆ ಇರ್ತಿಲ್ಲ, ಕಲ್ಲು ಹೊಡಿಲಿಕ್ಕೆ ಹೋಗ್ತದೆ, ಅವರೇ ಫಸ್ಟ್ ಬರ್ತಿದ್ರು. ಅಂದರೆ ಅವರು ಬಂದರೆ ಇನ್ನು ಇನ್ನು ಉಳಿದವರಿಗೆ ಸಿಗುವುದಿಲ್ಲ ಅಂತೇಳಿ ಅವರನ್ನು ಹಿಂದೆ ತಳ್ತಿದ್ರು. ಆದರೆ ಅವರು ಮುಂದೆ ಹೋಗಿ ಕೆಲಸ ಮಾಡ್ತಾರೆ. ಹಾಗೆ ಧೈರ್ಯ ನನಗೆ ಬಂದಿದೆ. ಅಂಥ ಸಂದರ್ಭದಲ್ಲಿ ಕೂಡ ನಾವು ಯಾರ ಬಗ್ಗೆ ಯಾರ ಹಿಂದೆನೂ ಹೋಗಲಿಲ್ಲ. ಅದು ಅದು ನಮಗೆ ಒಂದು ಸ್ಫೂರ್ತಿ ಆಯಿತು, ಧೈರ್ಯದಲ್ಲಿ ಬದುಕಲಿಕ್ಕೆ ಒಂದು ದಾರಿ. ನಮ್ಮ ಮನೆಯಲ್ಲಿ ಒಂದಷ್ಟು ತೆಂಗಿನ ಸಸಿಗಳಿದೆ. ನಮಗೆ ಆಗ ಊಟಕ್ಕಿಲ್ಲ ಅಂತೇಳಿ ಕೆಲಸಕ್ಕೆ ನೀನು ಶಾಲೆಗೆ ಹೋಗು ಅಂತೇಳಿ ಒಂದು ಅಣ್ಣ, ನಾನು ಶಾಲೆಗೆ ಹೋಗಲ್ಲ ಕೆಲಸಕ್ಕೆ ಹೋಗ್ತೇನೆ ಅಂತೇಳಿ, ಅವನ ಎಜುಕೇಷನ್ ಇಲ್ಲ. ಮತ್ತೊಂದು ಅಕ್ಕ, ನಾವು ಸಣ್ಣವ್ರು ನಮ್ಮನ್ನು ನೋಡಿಕೊಳ್ಬೇಕಲ್ಲ, ಅವರು ಕೂಡ ಶಾಲೆಗೆ ಹೋಗಲಿಲ್ಲ. ಮುಂದಿನ ಅಲ್ಲಿ ಹಾಗೆ ದೊಡ್ಡವರು ಸಣ್ಣವರು ನೋಡಿಕೊಳ್ಳುವಂತ. ಮತ್ತೊಂದು ಅಣ್ಣ ಮಾತ್ರ ಶಾಲೆಗೆ ಹೋಗಿದ್ದಾನೆ, ಅವನೀಗ K S R T C conductor ಆಗಿ ಈಗ ಚೆಕ್ಕಿಂಗ್ ಆಗಿದ್ದಾನೆ. ಮತ್ತು ನಾನು ಮತ್ತು ತಂಗಿ ಅಷ್ಟು ಕಷ್ಟದಲ್ಲಿ ಜೀವನ ಮಾಡಿದರೆ ಈಗ ಖುಷಿಯಾಗಿದ್ದೇವೆ. ಈಗ ನಮ್ಮ ಮಟ್ಟ ಅಂದರೆ ನಾವೇ ದುಡಿದುದಿಂದ ಕಾರಣ ನಮಗೆ ಇನ್ನೊಬ್ಬರು ಕೊಡ್ತಿದ್ರೆ ಅದು ಸ್ವಲ್ಪ ಸಮಯ ಉಳಿತಿತ್ತು. ನಾವೇ ಸಂಪಾದನೆ ಮಾಡಿ ನಮಗೆ ಶಾಶ್ವತವಾಗಿರ್ತದೆ. ಆದ ಕಾರಣ ಈಗೇನು ತೊಂದರೆ ಇಲ್ಲ, ನಮ್ಮ ಜೀವನದ ಸ್ಥಿತಿಗತಿ ಎಲ್ಲ ಒಳ್ಳೆಯದಾಗಿದೆ. ಎಲ್ಲರೂ ನಮ್ಮೊಟ್ಟಿಗೆ ಪ್ರೀತಿಯಿಂದ ಬರ್ತಿದ್ದಾರೆ. ಅವತ್ತು ನಮಗೆ ಏನು ಕೊಡಲ್ಲ ಅಂತ ಹೇಳಿದವರು ಕೂಡ ಇವತ್ತು ನಮ್ಮನ್ನು ಕರೆಸಿ ಇವತ್ತು ಕೊಡ್ತೇವೆ ಅನ್ನೋ ಭಾವನೆಯಲ್ಲಿರ್ತಾರೆ. ಅಂದರೆ ನಮ್ಮಲ್ಲಿ ಪಡ್ಕೊಳ್ಳುವಷ್ಟು ಸಾಮರ್ಥ್ಯದಲ್ಲಿ ನಾವು ಬೆಳೆದಿದ್ದೇವೆ. ಅಷ್ಟಿಷ್ಟು ಅಂತೇಳಿ ನಮ್ಮಲ್ಲಿ ಇದ್ದದನ್ನು ನಾವು ಹಂಚಿಕೊಳ್ಳು ತಿನ್ನುವಂಥ ಒಂದು ಮನೋಭಾವದಿಂದ ಇದ್ದ ಕಾರಣ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೇವೆ. ಮತ್ತು ದೇವದೇವರುಗಳ ಅನುಗ್ರಹ, ಈ ಗುರು ಹಿರಿಯರ ಆಶೀರ್ವಾದದಿಂದಾಗಿ ಏನು ತೊಂದರೆ ಆಗಲಿಲ್ಲ ಈವರೆಗೆ.